Hi hello friends, welcome back to my channel. Bigg Boss Kannada season ಹನ್ನೆರಡಕ್ಕೆ ಸಂಬಂಧಿಸಿದಂತೆ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿಯವರ ತಾಯಿಯ ಭೇಟಿ ಮತ್ತು ಕ್ಷಮೆ. ಈ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿಯವರ ತಾಯಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಈ ಸಂದರ್ಭದಲ್ಲಿ ಸ್ಪರ್ಧಿ ಧ್ರುವಂತ ಅವರು ರಕ್ಷಿತಾ ಶೆಟ್ಟಿಯವರ ತಾಯಿಯ ಕಾಲಿಗೆ ಬಿದ್ದು ಈ ಹಿಂದೆ ನಡೆದ ಗಲಾಟೆ ಅಥವಾ ಕಿರಿಕ್ ಸಂಬಂಧ ಕ್ಷಮೆ ಕೇಳಿದ್ದರು. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾಳಿಗೆ ಮೀನು ಕೊಟ್ಟು ಮೀನು ಫ್ರೈ ಮಾಡಿ ಎಂದು ಹೇಳಿದ್ದಾರೆ. ಮೀನು ಫ್ರೈ ತಯಾರಿಕೆ ಮನೆಗೆ ಬಂದ ರಕ್ಷಿತಾ ತಾಯಿ ತಮಗೆ ಇಷ್ಟವಾದ ಮೀನು ಫ್ರೈ ಅನ್ನು ಮನೆಯಲ್ಲೇ ತಯಾರಿಸಿ ಎಲ್ಲರಿಗೂ ನೀಡಿದರು. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬರುವ ಮೊದಲು ಕೆಲವು ಐದು ಸಾವಿರ ಮೌಲ್ಯದ ಬಟ್ಟೆಗಳನ್ನು ಖರೀದಿಸಿದರು ಮತ್ತು ಈ ಹಣವನ್ನು ಅವರು ತಮ್ಮ ಯೂಟ್ಯೂಬ್ಗಳಿಂದ ಪಡೆದರು ಎಂಬ ವಿಷಯ ಈ ಹಿಂದೆ ಚರ್ಚೆಯಾಗಿತ್ತು. ಎಪಿಸೋಡ್ ಹೈಲೈಟ್ಸ್. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಟಾಪ್ ಐದರಲ್ಲಿ ತಲುಪಬಹುದು ಎಂದು ಚೈತ್ರಾ ಕುಂದಾಪುರ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಅಲ್ಲದೆ ರಕ್ಷಿತಾ ಶೆಟ್ಟಿಯವರು ಇತ್ತೀಚೆಗೆ ಗಿಲ್ಲಿ ನಟ ವಿರುದ್ಧ ತಿರುಗಿ ಬಿದ್ದಿದ್ದ ಘಟನೆಯು ಈ ವಾರದ ಪ್ರಮುಖ ಚರ್ಚೆಯಲ್ಲಿದೆ. ರಕ್ಷಿತಾ ಮತ್ತು ಅವರ ಅಮ್ಮ ಇಬ್ಬರು ಸೇರಿಕೊಂಡು ಎಲ್ಲರ ಜೊತೆ ಹೊಂದಿಕೊಂಡು ಮಾತನಾಡಿ ನಕ್ಕಿ ನಗಿಸುತ್ತಾ ಮೀನು ಮಾಡಿ ಎಲ್ಲರ ಜೊತೆ ತಿಂದುಕೊಂಡು ಚೆನ್ನಾಗಿದೆ ಎಂದು ಕಂಟೆಸ್ಟೆಂಟ್ಸ್ ಹೇಳಿರೋದು. ನನ್ನ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮಗೂ ಯಾರು ಇಷ್ಟ ಬಿಗ್ ಬಾಸಲ್ಲಿ ಅಂತ ಹೇಳಿ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.